RSS ಅನ್ನ ನಿಷೇಧಿಸಬೇಕು ಎಂದು ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ. ಆದರೆ ನಾಯಿ ಬೊಗಳುವುದರಿಂದ ಆನೆ ಬಗ್ಗುವುದಿಲ್ಲ ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ತಿರುಗೇಟು ನೀಡಿದರು.
ಕಾರವಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕ ಪ್ರಿಯಾಂಕ್ ಖರ್ಗೆ ಅವರು RSS ಅನ್ನು ನಿಷೇಧಿಸಬೇಕು ಎಂದು ಹೇಳಿದ್ದಾರೆ. ಆದರೆ ಸಂಘವು ಕಾಂಗ್ರೆಸ್ಸಿನಂತೆ ದೇಶವನ್ನು ಹಾಳು ಮಾಡಿಲ್ಲ. ಸಂಘದ ಸಂಸ್ಕಾರದಿಂದ ಬೆಳೆದಿದ್ದೇನೆ. ಸಂಘವು ನನ್ನ ಹಾಗೆ ಕೋಟ್ಯಾಂತರ ಜನರನ್ನು ತಯಾರಿಸಿದೆ. ಸಂಘದ ಬಗ್ಗೆ ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು. ನಾಯಿ ಬೊಗಳಿದರೆ ಆನೆ ಬಗ್ಗುವುದಿಲ್ಲ ಎಂದು ಎಚ್ಚರಿಸಿದರು. ಸರ್ಕಾರಿ ಶಾಲೆ ಅನುದಾನಿತ ಜಾಗದಲ್ಲಿ ಶಾಖೆ ತೆಗೆದುಕೊಳ್ಳುವಂತಿಲ್ಲ ಎಂದಿದ್ದಾರೆ. ಬೇರೆ ಜಾಗವೂ ಇದೆ. ಸಂಘದ ಕಾರ್ಯಕ್ರಮಕ್ಕೆ ಸರ್ಕಾರದ ಜಾಗ ಬೇಕಿಲ್ಲ. ಸರ್ಕಾರ ನಿಮ್ಮಪ್ಪನದಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅಂದರೂ ನಿಷೇಧಿಸಿಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಎಂದವರ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಜಮಾತೆ ಇಸ್ಲಾಂ, ಕುಕ್ಕರ್ ಬ್ಲಾಸ್ಟ್, ತಾಲಿಬಾನ್ ನಿಷೇಧ ಮಾಡಿಲ್ಲ. ಆದರೆ ಸಂಘವನ್ನ ಕೆಣಕುತ್ತಿದ್ದಾರೆ. ಇದನ್ನು ಬಿಟ್ಟು ಮದ್ದೂರಿನಲ್ಲಿ ಕಲ್ಲು ಎಸೆದವರನ್ನು ಬಂಧಿಸಬೇಕು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮುನಿರತ್ನ ಅವರಿಗೆ ಕರಿಟೋಪಿ ಬಾ ಇಲ್ಲಿ ಎಂದಿದ್ದಾರೆ. ಆದರೆ ಮುಸ್ಲಿಮರಿಗೆ ಜಾಳಗಿ ಟೋಪಿ ಬಾ ಇಲ್ಲಿ ಅಂತ ಕರೆಯಲಿ ನೋಡೋಣ. ಸಂಘವನ್ನ ನಿಷೇಧಿಸುವ ಕಾಂಗ್ರೆಸ್ಸಿನವರು ಸರ್ವನಾಶ ಆಗುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನೋಡಿ, ಇವತ್ತು ನಾನು RSS ಟೋಪಿನೇ ಹಾಕೊಂಡ್ ಬಂದಿದ್ದೀನಿ, ಮುದ್ದಾಮ ಹಾಕೊಂಡ್ ಬಂದಿದ್ದೀನಿ. ನಾನು ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ. ನಾನು ಆ ಸಂಘದ ಸಂಸ್ಕಾರದಿಂದನೇ ಬೆಳೆದಂಥವನು. ನಾನು ಇವತ್ತು ನನ್ನಲ್ಲಿ ಏನಾದ್ರೂ ಒಳ್ಳೇದು ಏನಾದ್ರೂ ಇದ್ರೆ ಅದು ಸಂಘದ ಸಂಸ್ಕಾರದ ಮೂಲಕನೇ ಇದೆ ಅಂತ ಅನ್ನೋದು ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೀನಿ. ನನ್ನ ಹಾಗೇನೆ ಕೋಟ್ಯಾಂತರ ಜನರನ್ನ ತಯಾರು ಮಾಡಿದಂತ RSS, ಅದಕ್ಕೆ ನೂರು ವರ್ಷ ಆಯ್ತು. ಪ್ರಿಯಾಂಕ್ ಖರ್ಗೆ ಅವರೇ, ನೂರು ವರ್ಷದ RSS ಪುಕ್ಕಟೆ ಅಲ್ಲ. ನಿಮ್ದು ಕಾಂಗ್ರೆಸ್ಸು ನೂರ ಮೂವತ್ತು ವರ್ಷ ಆಯ್ತು ಹಾಳಾಗಿ ಹೋಳಾಗಿ ದೇಶವನ್ನು ಹಾಳು ಮಾಡಿದಂಥ ಆ ರೀತಿಯ RSS ಎಲ್ಲೂ ಯಾವುದನ್ನು ಮಾಡಿಲ್ಲ. ಇವತ್ತು ಬಿ ಕೆ ಹರಿಪ್ರಸಾದ್ ಹೇಳ್ತಾರೆ ತಾಲಿಬಾನ್ ಅಂತ ಹೇಳ್ತಾರೆ. ತಾಲಿಬಾನ್ ಅಂತಂದ್ರೆ ಏನಾದ್ರೂ ಗೊತ್ತಿದೆಯಾ ನಿಮಗೆ ಹರಿಪ್ರಸಾದ್ ಅವರೇ? ತಾಲಿಬಾನ್ ಅಂತನ್ನುವಂಥದ್ದು ಏನಾದ್ರೂ ಅರ್ಥ ಇದೆ ನಿಮಗೆ? RSS ಗೆ ತಾಲಿಬಾನ್ ಹೋಲಿಸ್ತೀರಿ ನೀವು? ನಾಲಿಗೆ ಬಿಗಿ ಹಿಡಿದು ಮಾತಾಡಿ. RSS ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ? ನೂರು ವರ್ಷ ಬಾಳೆ ಬಾಳಿದೆ ಅದು, ಜನರ ಮನ್ನಣೆ ತಗೊಂಡಿದೆ. ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು RSS ನಲ್ಲಿ ಮನ್ನಣೆ ಕೊಟ್ಟಿದ್ದರಿಂದನೇ ಹಾಳಾಗದೆ ಹೋಳಾಗದೆ ಇವತ್ತು ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂತಹ ಏಕೈಕ ರಾಜಕೀಯೇತರ ಸಂಸ್ಥೆ ಅಂತಂದ್ರೆ ಅದು RSS. ಬರೇ ನಮ್ ದೇಶದಲ್ಲ, ಸುಮಾರು ಎರಡು ನೂರ ಐವತ್ತು ದೇಶಗಳಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ಇವತ್ತು ನೀವು RSS ban ಮಾಡಬೇಕು, RSS ಸರ್ಕಾರಿ ಇದರಲ್ಲಿ ಕೆಲಸ ಮಾಡಬಾರ್ದು, ಬೇಕಾದಷ್ಟು ನೀವು ಬ್ಯಾನು ನಿಮ್ಮ ನಿಮ್ಮ ನಿರ್ಬಂಧನೆಗಳನ್ನು ಹಾಕಿದ್ರು ಕೂಡ RSS ಒಂದು ಆನೆ ಇದ್ದ ಹಾಗೆ.
ನಿಮ್ಮ ಬೊಗಳುವಿಕೆಯಿಂದ, ಈ ನಾಯಿಗಳ ಬೊಗಳುವಿಕೆಯಿಂದ ಏನು ಆನೆ ಬಗ್ಗುವುದಿಲ್ಲ, ಆನೆ ಹಿಗ್ಗುವುದಿಲ್ಲ, ಆನೆ ಕುಗ್ಗುವುದಿಲ್ಲ. ಆನೆ ನಿರಂತರವಾಗಿ ಕೆಲಸ ಮಾಡ್ತಾ ಹಾಗೆ RSS ತನ್ನ ಕಾರ್ಯವನ್ನ, ದೇಶಭಕ್ತಿಯನ್ನ, ಶಿಸ್ತನ್ನ, ನಾಗರಿಕರನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ಮತ್ತು ನಾನು ಹೇಳೋದು ನಿಮಗೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥವ್ರನ್ನ ಬ್ಯಾನ್ ಮಾಡುವಂತ ನಿಮ್ಮ ಶಬ್ದ ನಿಮ್ಮ ಬಾಯಿಂದ ಬರುವುದಿಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಇವ್ರನ್ನ ಬ್ಯಾನ್ ಮಾಡಿ ಅಂತ ಹೇಳ್ತೀರಿ. ಯಾವ ಮಟ್ಟಕ್ಕೆ ಬಂದಿದ್ರಿ ನೀವು? ವಿಧಾನಸೌಧದಲ್ಲೇ ನೇರವಾಗಿ ಪಾಕಿಸ್ತಾನ್ ಜಿಂದಾಬಾದ್, ಇವತ್ತಿನ ತನಕ ಯಾವುದೇ ಕ್ರಮ ಆಗಿಲ್ಲ. ಕರ್ನಾಟಕದಲ್ಲೇ ಮೂವತ್ತೆರಡು ಕಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾರೆ, ಇವತ್ತಿನ ತನಕ ಕ್ರಮ ಆಗಿಲ್ಲ. ಅವ್ರನ್ನ ಬ್ಯಾನ್ ಮಾಡಿ ಅಂತ ಹೇಳುವಂತ ಧೈರ್ಯ ಇಲ್ಲ ನಿಮಗೆ. ಯಾಕೆ? ವೋಟ್ ಬ್ಯಾಂಕ್ ತುಷ್ಟೀಕರಣ, ಮುಸ್ಲಿಂ ಓಟಿನಿಂದಲೇ ನೀವು ಬದುಕ್ತಾ ಇದ್ದೀರಿ. ಸೊ ಕಾಂಗ್ರೆಸ್ ಇದೇ ರೀತಿಯ RSS ಇನ್ನ ಬೈಯುವಂತ ಪ್ರಕ್ರಿಯೆ ಏನಾದ್ರೂ ಮುಂದುವರೆದ್ರೆ ಸರ್ವನಾಶ ಆಗಿ ಹೋಗ್ತೀರಿ ಅಂತ ಅನ್ನುವಂಥದ್ದು.
ಯುವತಿಯ ತಾಯಿ ಶಿವಕ್ಕ ಜಾಲಿಹಾಳ ಮಾತನಾಡಿ, ಖ್ವಾಜಾ ಅವರು ಸುಳ್ಳು ದಾಖಲೆಗಳು ಕೊಟ್ಟು ಮದುವೆಯಾಗಿದ್ದಾನೆ. ಈ ಬಗ್ಗೆ ದೂರು ನೀಡಿದರೂ ಈವರೆಗೂ ಕ್ರಮ ಆಗಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಯುವತಿಯು ಹೇಳಿದಂತೆ ನಮಗೆ ಒಪ್ಪಿಗೆ ಇರಲಿಲ್ಲ. ನಮ್ಮ ಮನೆಯಲ್ಲಿಯೇ ಇದ್ದ ಖ್ವಾಜಾ ನಮ್ಮ ಅನ್ನ ತಿಂದು ಮೋಸ ಮಾಡಿದ್ದಾನೆ. ನಾವು ಮಧ್ಯಾಹ್ನ ಮಲಗಿದ್ದಾಗ ಮಗಳನ್ನು ಕರೆದುಕೊಂಡು ಹೋಗಿದ್ದಾನೆ ಎಂದು ಆರೋಪಿಸಿದರು.
ಅಂತ ಹೇಳಿ.
ಏ ಇಲ್ರಿ, ನಾವಂತಿ ಒಪ್ಪೇ ಇಲ್ರಿ. ಅಂದ್ರ ನಮ್ ಮಗಳು ಮುಂದ್ ಬೆಳಿತಾಳ ಮಾಡ್ತಾಳ ಅಂತಗೋಸ್ಕರ ನಾವ್ ಕಳ್ಸೇವ್ರಿ. ಆದ್ರ ಈ ತರ ಅವ ನಮ್ ಮನಿ ಅನ್ನ ತಿಂದವ ಮೋಸ ಮಾಡ್ಬಾರ್ದಾಗಿತ್ರಿ. ನಮ್ ಮನ್ಯಾಗ ಇದ್ದು ನಮ್ ಮನಿ ಅನ್ನ ತಿಂದು ನಮ್ ಮಗಳಿಗೆ ಮೋಸ ಮಾಡಿ ಲವ್ಜಿ ಮದ್ವಿ ಆಗಿ ಹೋಗ್ಯಾನ್ರಿ ಈಗ ಅವ. ಅದಕ್ಕ ನಮ್ ಮಗಳು ನಮಗ ಬೇಕಂತ ನಾವೆಲ್ಲಾ ಕೇಳ್ಕೊಕತ್ತೀವ್ರಿ.
ನಿಮ್ಮಲ್ಲೇ ಇರ್ತಿದ್ ನಾನು.
ಆ, ನಮ್ ಮನಿ ಇರಾಕ್ ಕೊಟ್ಟಿದ್ರಿ ಶೂಟಿಂಗ್ ಮಾಡಾಕ. ಅವಾಗ ಹೋಗಿ ಶೂಟಿಂಗ್ ಮಾಡಾಕ ನಮ್ ಮನ್ಯಾಗ ಇದ್ರಿ ಅವ್ರು.
ಎಷ್ಟು ವರ್ಷದಿಂದ ಇದ್ರಿ?
ಆ ಒಂದ್ ವರ್ಷ ದಿನ ಆಗಿತ್ರಿ ಅವ್ರು ಹೋಗಿ. ಊರಾಗ ಹಳ್ಯಾಗ ಮನಿ ಐತ್ರಿ. ಪಿಕ್ಚರ್ ಮಾಡ್ತೇವ ಅಂದ್ರ ನಾವ್ ಅವ್ರಿಗೆ ಸಪೋರ್ಟ್ ಮಾಡೇವ್ರಿ, ನಮ್ ಮಗಳಿಗೆ ಸಪೋರ್ಟ್ ಮಾಡೇವ್ರಿ. ಆದ್ರ ಹಿಂಗ ಅನ್ನ ಮೈ ತಿಂದ ಮನಿ ಕಣ್ ಹಾಕ್ಬಾರ್ದಾಗಿತ್ರಿ ಅವ. ಅದಕ್ಕ ಮತ್ತ ನಮಗ್ ಮೋಸ ಮಾಡಿ ನಮ್ ಮಗಳು ಹೋದಾನ್ರಿ ಅವ. ಹೇಳಿ ಕೇಳಿ ಓದಿಲ್ರಿ ಅವ್ರು. ಅದಕ್ಕ ನಮ್ ಮಗಳ್ ನೀವ್ ಎಲ್ಲಿ ಕೊಡ್ತೀರಿ ಲಗ್ನಕ್ಕ ನಮಗ್ ಮಾತ್ ಕೊಟ್ರಿ. ನಾವ್ ಮಧ್ಯಾಹ್ನದಾಗ ಮಕ್ಕೊಂಡಾಗ ಬಂದ್ ಕರ್ಕೊಂಡ್ ಹೋಗ್ಯಾನ್ರಿ ಅವ ಮೋಸ ಮಾಡಿ. ಮತ್ತ ನಮಗ ಹೆದರ್ಸಿ ಬೆದರ್ಸಿ ಮಾಡ್ತಾನ್ರಿ ಅವ. ಮತ್ತ ಅದಕ್ಕ ನಾವ್ ಸುಮ್ನ ಆಗಿದ್ದೀವ್ರಿ. ಈಗ ಅದಕ್ಕ ನಮ್ ಮಗಳು ನಮಗ್ ಬೇಕಂತ.
ಅಲ್ಲ, ಈಗ ಅವಳೇನು ತನಗೆ ಹೇಳ್ತಾ ಇದ್ದಾಳೆ.
ಈಗ ತೊಂದ್ರೆ ಆಗ್ತಿಲ್ಲ, ಆದ್ರೂ ನಮಗ ನಮ್ ಧರ್ಮ ನಾವ್ ನಡ್ಕೋಬೇಕಲ್ರಿ. ಇವ್ರು ಒಂದೊಂದ್ ಮಕ್ಳ ಇರ್ತಾವ. ಈಗ ಅವ ಈಗ ಸದ್ಯಕ್ಕ ಆಕಿಗೆ ನೀ ಇದು ಅಂತಂದ್ರು ನಮ್ ಧರ್ಮ ನಾವ್ ನಡ್ಕೋಬೇಕಲ್ರಿ. ನಮ್ಮ ಇದ್ರೊಳಗ ಹಿಂಗೇನು ಆಗಿಲ್ಲ. ಅದಕ್ ನಮ್ ಮಗಳ್ ನಮಗ್ ಬೇಕಂತ ಕೇಳ್ಕೊತೀವಿ.
ಅಲ್ಲ,
ರೀಲ್ಸಿಗೋಸ್ಕರ ಅಷ್ಟ ನಾವ್ ಇದು ಮಾಡಿದಿರಿ ಸಪೋರ್ಟ್. ಹಂಗಾರ ನಮ್ ಮಗಳು ಬೆಳೀಲಿ, ದೊಡ್ಡ ವ್ಯಕ್ತಿ ಅವ ಮುಂದ ಬರ್ತಾನ ಬರ ಬರ್ತಾಳ ಅಂತೇಳಿ ನಾವು ನಮ್ ಮಗಳಿಗೆ ಸಪೋರ್ಟ್ ಮಾಡಿದ್ದೀವ್ರಿ. ಅವ ಹೋಗಿ ಹೋಗಿ ಹಿಂಗ್ ದುರ್ಬುದ್ಧಿ ತಗೊಂಡ ಮತ್ತೆ ಮನಿ ನಮ್ ಮನಿನ ಮುರಿಯಾಕ ನೋಡ್ತಾನಂದ್ರಿ ಅವ. ಈಗ ಅವ್ರ ಮನ್ಯಾಗ.
ಈಗ ನಿಮ್ಗೆ ಏನ್
ಅದ ರೀ, ನಾವು ಅವಾಗ ಪೊಲೀಸ್ ಸ್ಟೇಷನ್ ಅದ ಇದ ಅಂದೀವ್ರಿ. ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರ ನಿಮ್ಮನ್ನ ನೋಡ್ರಿ ಮತ್ತ್ ಒದ್ ಒಳಗ್ ಹಾಕ್ತಾರ ಅಂದ್ರಿ. ನಮ್ಮ ಮಗಳು ಅವನು ಕೂಡ ಅಂದ್ರಿ. ನಾವ್ ಅದಕ್ಕೆ ಹೆದರಿ ಬಿಟ್ಟಿದ್ದೀವ್ರಿ. ಈಗ ಮತ್ತ್ ಅದಕ್ಕೆ ಕಂಪ್ಲೇಂಟ್ ಕೊಟ್ಟೇವ್ರಿ. ನಾವ್ ಕೊಟ್ಟು ಇಪ್ಪತ್ತು ದಿನ ಆತ್. ಈಗ ಮೊನ್ನೆ ಮುಂಡಗೋಡದಾಗ ಹೋಗುರಿ, ಅವ್ರೇನು ನಮಗ ಹೇಳೇ ಇಲ್ರಿ. ಈಗ ಅಂದ್ರ ಅವ್ರ ಅಲ್ಲೆಲ್ಲೇ ಇದು ಅದಾರಂತ ಸಪೋರ್ಟ್ ಮಾಡಾತ್ರಿ ಹೆಂಗ್ರಿ? ಈಗ ನಮ್ ಬಡವ್ರ ಮಕ್ಳು ಬಡವ್ರ ಎಲ್ಲಿ ಹೋಗ್ಬೇಕ್ರಿ ನಾವು? ತಿಳಿಸೇ ಇಲ್ರಿ. ಇದು ಲವ್ಜಿ ಆಗೇತ್ರಿ, ಮೋಸ ಆಗೇತ್ರಿ. ಇದು ಇದು ಬಾಳ ಮೋಸ ಮಾಡಿ ಹೋದಾರ್ರಿ. ಈಗ ಅವ್ರ ಮನ್ಯಾನ ಹೆಣ್ಣು ಮಕ್ಳಿದ್ರ ಅವ್ರ ಯಾರ ಹೋದ್ರ ಸುಮ್ನೆ ಇರ್ತಾರನ್ರಿ? ಈಗ ಮತ್ ನಮಗ್ ಹಡ ತಾಯಿಗೆ ಎಷ್ಟ್ ಮೋಸ ಆಕತ್ರಿ ಸರ, ಹೇಳ್ರಿ. ಹಾ, ಅಕ್ಕ ಅಕ್ಕ ಅಂತ ಕರಿತಿದ್ರಿ ಅವ್ರು. ಮತ್ ಈಗ ಅವ್ರ ಅಣ್ಣ ತಮ್ರ ಸರಿ ಅಂತ ನೆಮ್ತಿರೇ ಇಲ್ರಿ ಸರ. ಈ ಅಕ್ಕ ಅಂದ ಮೋಸ ಮಾಡ್ತಾರ್ರಿ ಅವ್ರು.
ಶ್ರೀರಾಮ ಸೇನೆಯ ಉತ್ತರ ಪ್ರಾಂತ್ಯದ ಉಪಾಧ್ಯಕ್ಷ ಜಯಂತ್ ನಾಯ್ಕ್, ಜಿಲ್ಲಾ ಪ್ರಮುಖ ಸಂತೋಷ್ ನಾಯ್ಕ್, ಸಂದೀಪ್ ನಾಯ್ಕ್, ಮಂಜುನಾಥ್ ಕೆಜಿ ಹಾಗೂ ಕಾರ್ಯಕರ್ತರು ಇದ್ದರು. Canara plus news, Karwar.